ಈ ಲೆವೆಲ್ಗೆ.
ಬೇಕಿತ್ತ ನಮಗೆ? ಬೇಕಿತ್ತ ಸ್ವಾಮಿ ನಮಗಿದು?
ಸೊ ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಹೊಚ್ಚ ಹೊಸ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ರಾತ್ರಿ ನೋಡಿದರೆ ಏನೇನಾಗಿತ್ತು ನಮ್ಮ ಸೀನು ಅಂತ. ಇವಾಗ as usual late Latif mister Santosh Subramani 3:30ಗೆ ಹೊರಡಬೇಕಿತ್ತು, but ಎಲ್ಲ ಡ್ರಾಪ್ ಆಯಿತು ನೋಡಿ. ಅಣ್ಣವರು ಲೇಟ್ ಮಾಡಿದರು, ಸಾಹಸಕ್ಕೇನು ಕಮ್ಮಿ ಇಲ್ಲ. ಹೆಂಗೆ ಹೋಗೋಣ ಗುರು, ಇನ್ನು ವಾಪಸ್ಸೇನಾ? ಸ್ನೇಹಿತರೆ ಬಂದ್ವಿ ಉಗೇಂದ್ರ ಅಣ್ಣನ್ನ ಮೀಟ್ ಮಾಡೋಕ್ಕೆ. ಅಣ್ಣ, ನಾವು ನಿಮ್ಮ ಅಭಿಮಾನಿ ಅಣ್ಣ.
ಹೆಂಗೆ ಹೋಗೋದು ಸಂತು ಇವಾಗ?
ಈಗ ಫಸ್ಟು ಸೆಕೆಂಡು ಹಾಂ
ಯಾವ ಕಡೆ? ಕೆಂಗೇರಿ ಅಂತ ಹೇಳು. ಕೆಂಗೇರಿ ಕಡೆ ಹೋಗೋದು ಹೆಂಗೆ?
ಕೆಂಗೇರಿ ಕಡೆನಾ?
ಹಾಂ, ಮತ್ತೆ ಇವಾಗ ಹೆಂಗೆ ಹೋಗೋದು?
ಈಗ ಹೆಂಗೆ ಹೋಗೋಣ ಗುರು?
ಕೆಂಗೇರಿ ಹೋದ್ರೆ ಕನಕಪುರ ರೋಡ್ ಹೋಗ್ಬಿಡೋಣ. ಇದು ಕನಕಪುರ ರೋಡಾ? ಕನಕಪುರ ರೋಡ್ ಅಂದರೆ ಅದೇ ನಾವು ಅದೇ PS college ಮೇಲೆ ಹಂಗೆ ಹೋಗೋಣ.
ಹಂಗೆ ಹೋಗ್ಬೇಕು. ಇಲ್ಲ ಇಲ್ಲ, ಆರಾಮಾಗಿ ಹೊಡೀರಿ, ಬರ್ತೀನಿ ಹಿಂದೆ, ಏನು ಪ್ರಾಬ್ಲಮ್ ಇಲ್ಲ. ಈ 4 ಗಂಟೆ ಎಕ್ಸಾಕ್ಟಾಗಿ ಹೊರಟಿದ್ದೀವಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಹೊರಟಿರುವ ಹುಡುಗರು. ಗಾಡಿ ಎಷ್ಟು ಸ್ಮೂತ್ ಆಗಿದೆ ಗೊತ್ತಾ ಇವಾಗ? ಹಾಂ, ಇಂಜಿನ್ ಫುಲ್ಲು ಸ್ಮೂತು, ಬೆಣ್ಣೆ. ಸಂತು ರೈಟ್ ರೈಟ್. ನೀನು ಕತ್ಲಲ್ಲಿ ಯಾವನಾರು ಹಿಂದೆ ನಿದ್ದೆಗಣ್ಣಲ್ಲಿ ಬಂದರೆ ಡಮಾರೆ ಈಗ ಪೋಲ್ಗೆ. ಓ ಸರಿ ಬಿಡು, ಚೆನ್ನಾಗಿ ಹೋಗ್ತಾ ಇದೀಯ, ಹೋಗು ಹೋಗು. ಅದೊಂದು ಬಟ್ಟೆ ಯಾರಿಗೂ ಕಾಣಲ್ಲ ಅದು. ಓ ಗುರು, ಕನಕಪುರ ಏನೇನೋ ಆಗ್ಬಿಟ್ಟೈತಲ್ಲ ಗುರು. ಹ್ಞೂ, ಏನೇನೋ ಆಗ್ಬಿಟ್ಟೈತೆ. ಏನೋ ಒಂದು ವರ್ಷ ಆಯಿತು ಬೈ ನಾವು ಬಂದು ಎಕ್ಸಾಕ್ಟ್ಲಿ ಕನಕಪುರ ರೋಡ್ ಒಂದು ವರ್ಷ ಆಯ್ತು. ಹಾಂ ನೋಡಿ, ಅದು ಗೊತ್ತಿದ್ರೆ ಹೇಳಿಲ್ಲ ನೋಡಿ ಬೈ ಸಂತೋಷ್. ಹಾಂ, ಇದೇ ಅಲ್ವಾ ಅನ್ನೋದು ಶ್ರೀಮಂತರು ದರ್ಪ ಅಂತ. ಮುಂದೆನೂ ಚೆನ್ನಾಗಿದೆ, ಅಲ್ಗೂರೆಲ್ಲ ಚೆನ್ನಾಗಿದೆ ರೋಡು. ಅಲ್ಲಲ್ಲೊಂದೊಂದು ಪ್ಯಾಚಸ್ ಇರುತ್ತೆ. ಇದು ಬಂಡೆ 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 ಊರಿದು, ಬಂಡೆ. ಬಿಸಿ ಅಂತೆ, ಬಿಸಿ ಬಿಸಿ ಬಗ್ಗೆ ಮಾತಾಡ್ತಾವ್ರೆ. ಬಟ್ ಪರವಾಗಿಲ್ಲ ಬೈ, ಸ್ಪೇಸ್ ಬಿಟ್ಟವ್ರೆ. ಹ್ಞೂ, ಆಫ್ ರೋಡು ಕಮ್ಮಿ ಮಾಡ್ಕೊಂಡೆ. ಇದು ಯಾವ್ದು ಗುರು ಬಿರಿಯಾನಿಲಿ ಏಲಕ್ಕಿ ಸಿಕ್ದಂಗೆ?
ಏನ್ ಗುರು ಇದು ಈ ಲೆವೆಲ್ಗೆ? ಯಪ್ಪ ಅಣ್ಣ, ಇವಾಗ ಆಗಿದ್ದ ಹೆಂಗಣ್ಣ? ಅಯ್ಯೋ, ಏನಾಗಿದೆ?
ಯಾರು ಒಬ್ರಿಗೂ ಏನಾಗಿಲ್ಲ, ಯಾರಿಗೂ ಏನಾಗಿಲ್ಲ.
ಹಾ, ಇನ್ನೊಬ್ರು? ಹೌದಾ, ಯಾರಿಗೇನಾಗಿಲ್ಲ ಅಲ್ವಾ?
ಗಾಡಿ ಪಲ್ಟಿ ಹೊಡೆದ್ಬಿಟ್ರೆ ಇವ್ರು ಎಗರ್ಕೊಂಬಿಟ್ರ.
ಓ ಓಕೆ ಓಕೆ.
ಯಾರಿಗೂ ಏನಾಗಿಲ್ಲ.
ಬಾ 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 ಬಾ, ಏನಿದು ಶಿವನೇ ಬೈ, ಆಪೋಸಿಟ್ ಇಂದ ಬಂದು ಆರ್ಸಿರೋದು ಅಲ್ಲಿಗೆ. ಹೌದು, ಪುನೀತ್ ಅವ್ರು ಫೋನ್ ಮಾಡ್ತಾವ್ರಪ್ಪ. ಏ ಯಾಕಯ್ಯ? ಇವಾಗ ನಂಜನಗೂಡು ಈಗಿಂತ ಒಂದು 15 ಕಿಲೋಮೀಟ್ರಿಂದ ಒಂದು ಟೋಲ್ ಸಿಗುತ್ತೆ, ಅಲ್ಲಿ ಪುನೀತ್ ಅವ್ರು ಸಿಕ್ಕಿದ್ರು. ಅವ್ರು ತಿಪ್ಟೂರಿಂದ ಬಂದರು. ಲೈಟಾಗಿ ಬಾಯ್ಸ್ ಎಲ್ಲ ಕಾಫಿ ಹಾಕೊಂಡ್ರು. ನಾನು ಕಾಫಿ ಹಾಕೊಂಡ್ರೆ ಗೊತ್ತಲ್ಲ ಏನಾಗುತ್ತೆ ಪ್ರಾಬ್ಲಮ್ಸ್ ಅಂತ, ಅದಕ್ಕೆ ನಾನು ಹಾಕೊಳ್ಳಿಲ್ಲ. ಸುಮಾರು ಗಾಡಿಗಳು ಪಾಸ್ ಆಯಿತು. ಇಲ್ಲೇ ಟಿಫನ್ ಹಾಕೊಳ್ಳೋಣ ಅಂತ ಅನ್ಕೊಂಡ್ವಿ ಗುಂಡ್ಲುಪೇಟೆಲಿ, ಬಟ್ ಹೋದ್ರೆ ಸೈಟಿಂಗ್ ಮಿಸ್ ಆಗ್ಬೋದು ಅಂತ ಅಂದ್ಬಿಟ್ಟು ಒಂದೇ ಕಾರಣಕ್ಕೆ ಹೋಗ್ತಾ ಇದೀವಿ. ಬಿಸ್ಕೆಟ್ಸ್ ಎಲ್ಲ ತಗೊಂಡ್ವಿ, ಬಿಸ್ಕೆಟ್ಸು ವಾಟರ್ ಬಾಟ್ಲೆಲ್ಲ. ಸೊ ಅಲ್ಲೆಲ್ಲ ಮುಗಿಸ್ಕೊಂಡು ಅಲ್ಲೊಂದು ಒಳ್ಳೆ ಕಡೆ ಟಿಫನ್ ಹಾಕಿ ಟಿಫನ್ ಮುಗಿಸ್ಕೊಂಡು ಹೋಗ್ತಾ ಇರೋದೆ ಡೈರೆಕ್ಟು PAKASURAN MALAI ಅಂತ. ಆ್ಯಕ್ಚುಲಿ ಇದು ಯಾರೂ ಮಾಡಿಲ್ಲ, ಒಬ್ಬ ಕನ್ನಡ ವ್ಲಾಗರ್ ಮಾಡೋಕ್ಕೆ ಟ್ರೈ ಮಾಡಿದ್ರು, ಬಟ್ ಅವ್ರು ಮಾಡೋಕ್ಕಾಗಲಿಲ್ಲ, ಅವರು ರಿಟರ್ನ್ ಆಗ್ಬಿಟ್ರು. ಒಂಥರ special stay, special place, special ಆಗಿ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಫುಲ್ ಸ್ಪೆಷಲ್ ಇವತ್ತು, ಸ್ಪೆಷಲ್ ಮೀಲ್ಸು ಉಗೇಂದ್ರ ಬೈಗೆ ಇವತ್ತು. ಏನಂತೀರ ಭಯ್ಯ? ಏನಣ್ಣ? ಬೆಳಗ್ಗೆ ಏನು ಬೈ ಚಚ್ಚಿದ್ ನಾವು, ಚಚ್ಚಿದ್ ಹುಟ್ಟು ಯಪ್ಪ. ಮನೆಯವ್ರು ಏನಾದ್ರು ಸ್ಪೀಡೋಮೀಟ್ರ್ ನೋಡ್ಬಿಟ್ರೆ ವಿಡಿಯೋ ಅಲ್ಲಿ ಮಕ್ಕಕ್ ಮಂಗಳಾರತಿ ಎತ್ತು ಬಿಡ್ತಾರೆ. ಇಲ್ಲ, ಚೆನ್ನಾಗಿ ಹೊಡೆದ್ವಿ ಆ್ಯಕ್ಚುಲಿ. ಸ್ನೇಹಿತರೆ, ಈಗ ಬಂಡೀಪುರ ಟೈಗರ್ ರಿಸರ್ವ್ ಅಲ್ಲಿ ನಿಲ್ಸಿದ್ವಿ. ಸೊ ಪುನೀತ್ ಅಲಮಜಿ ಅವ್ರ ಹತ್ರ ಸೇವ್ ಬಂಡೀಪುರ ಅನ್ನೋದೊಂದು ಪೋಸ್ಟರ್ ಇತ್ತು. ಸೊ ಅದನ್ನ ಇಟ್ಕೊಂಡು ಒಂದು ಫೋಟೋ ತೆಗೆಸ್ಕೊಂಡು ಬಂಡೀಪುರಿಂದ ಹೊರಟಿದ್ದೀವಿ. So it may be harsh ಕೇಳೋದವ್ರಿಗೆ, ನಿಮ್ಮ ಹತ್ರ ದುಡ್ಡಿದ್ರೆ ನೀವು ಇಟ್ಕೊಳ್ರಪ್ಪ, ಯಾಕ್ರೋ ಬರ್ತೀರಾ ನಮ್ಮನ್ನು ಉದ್ಧಾರ ಮಾಡೋಕ್ಕೆ? ನಾವು ಆಲ್ರೆಡಿ ಉದ್ಧಾರ ಆಗಿದ್ದೀವಿ. ನಿಮ್ಮ ನೈಟು ಇದು ಅದೆಲ್ಲ ಹೇಗಿದೆಯೋ ಆಗಿದ್ರೇ ಚಂದ ನಮ್ಮದು. ಹೊಸ ಹೊಸ ಅಳವಡಿಕೆಗಳು, ರೂಲ್ಸ್ಗಳು ಎಲ್ಲ ಏನು ಬೇಡ.
ಸೊ ಇಷ್ಟು ಹೇಳ್ತಾ ನಮ್ಮ ಬಂಡೀಪುರನ ನಾವೇ ಉಳಿಸ್ಬೇಕು, ನಾವು ಮಾತಾಡಿದ್ರೇ, ಇಲ್ಲಾಂದರೆ ಯಾರೂ ಸಪೋರ್ಟಿಗೆ ಬರೋಲ್ಲ. ತುಂಬ ಜನ ಮೋಟೋ ವ್ಲಾಗರ್ಸ್ ಯಾರ್ಯಾರು ಈ ಕಡೆ ರೈಡ್ ಮಾಡ್ತಾಯಿದ್ರೆ ದಯವಿಟ್ಟು ಎಲ್ಲ ಸೇವ್ ಬಂಡೀಪುರ ಅನ್ನೋ ಕಾಸು ಇಟ್ಕೊಂಡು ಒಂದು ರೈಡ್ ಮಾಡಿ. ಯಾಕಂದರೆ ನಮ್ಮ ಕರ್ನಾಟಕದಲ್ಲೂ ಇದಾರಪ್ಪ ಜನ ಕೇಳೋರು ಮಾಡೋರು ಅನ್ನೋದು ಗೊತ್ತಾಗಬೇಕು ಬೇರೆ ಸ್ಟೇಟ್ ಅವ್ರಿಗೆ. ಸೊ ಅದೊಂದೇ ಕಾರಣಕ್ಕೆ, ಇನ್ನೇನಿಲ್ಲ. ಲಾಸ್ಟ್ ಟೈಮು ನಾನು ಸಂತೋಷ್ ಅವರು ಬಂದಿದ್ವಿ ಸಮ್ಮರ್ ಟೈಮಲ್ಲಿ. ನಿಧಾನಕ್ಕೆ ಮಜಾ ಮಾಡ್ಕೊಂಡು ಹೋಗ್ಬೇಕು. ಸುಸ್ವಾಗತ. ಲೆಫ್ಟ್ 240 ಕಿಲೋಮೀಟ್ರ್ ಹೊಡೆದಿದ್ದೀವಿ ಭಯ್ಯ, 240 ಕಿಲೋಮೀಟರ್ಸ್ ಹೊಡೆದಿದ್ದೀವಿ. ನಂಗೆ 240, ಯಾಕಂದರೆ ನಮ್ಮನೆ ನಿಮ್ಮ ಮನೆಗೆ ಬಂದ್ನಲ್ಲ 230. ದೇವ್ರೇ, ಒಂದೇ ಒಂದು ಪ್ರಾಣಿ, ಒಂದೇ ಒಂದು ಪ್ರಾಣಿ. ಯಾಕಂದರೆ ಲಾಸ್ಟ್ ಟೈಮು ಕತ್ಲೆಯಲ್ಲಿ ತೋರಿಸ್ದೆ ಆನೆನ, ಅಟ್ಲೀಸ್ಟ್ ಬೆಳಕಲ್ಲಾರು ತೋರಿಸು ಒಂದು ಪ್ರಾಣಿನ. ಅಟ್ಲೀಸ್ಟ್ ಬಂದಿದ್ದಕ್ಕಾರು ನಮ್ಗೊಂದು ಖುಷಿ ಇರಬೇಕು, ಸಂತೋಷ ಇರಬೇಕು. PAKASURAN MALAI ಮಾಡೋದಕ್ಕೆ ಎನರ್ಜಿ ಸಿಕ್ದಂಗೆ ಆಗತ್ತೆ. ಆನೆ ಆನೆ ತೋರಿಸ್ಬಿಡು, ಆನೆ ಬಲ ಬಂದ್ಬಿಡ್ತದೆ ಅನ್ಬೇಕಷ್ಟೇ. ಎಲ್ಲ ಒಣಗೋಗಿದೆ, ಇನ್ನ ಮುಂದೆ ಹೋಗ್ಬೇಕು. ಏನ್ ಗುರು, ಒಂದು ಪ್ರಾಣಿನೂ ಕಾಣೆ. ಬಂಡೀಪುರ ದಾಟ್ಬಿಟ್ವಿ, ಮಧುಮಲೆ ಎಂಟ್ರಿ ಕೊಟ್ವಿ. ಸಂತು ಅಣ್ಣ ಯಾಕೋ ನಿಲ್ಲಿಸ್ತಾ ಅಲ್ಲಿ ನೋಡಿದ್ರೆ ಬರ್ತಾ ಇಲ್ಲ. ಇಲ್ಲಿ ನಿಲ್ಸಿದ್ರೆ ಹೊಡಿತಾರೆ ಹಾಕೊಂಡು ಪಟ ಪಟ ಗಾಳಿ ಪಟ ಅಂತ. ಇಲ್ಲ ಇಲ್ಲ, ನಿಲ್ಸಂಗೆ ಇಲ್ಲ ಈಗ. ಅಲ್ಲಾರು ನಿಲ್ಸ್ಕೊಂಬೋದಿತ್ತು, ಈಗ ಇಲ್ಲಿ ನಿಲ್ಸಂಗೆ ಇಲ್ಲ. ಇಲ್ಲ ಅಲ್ಲ, ಅರ್ಧ ಗಾಬರಿಗೆ ಹೋಗ್ಬಿಟ್ಟಿರುತ್ತೆ ಅದು. ಅದು ಇದು ಸುಟ್ಟಿರೋದ್ನೆಲ್ಲ ಮರ್ತಾದ್ಮೇಲೆ ಅದು ಬರೋದು. ನೋಡಿ ನೋಡಿ, ಇವ್ನು ನೋಡಿ, ಇವ್ನು ನೋಡಿ, ಉಯ್ ನವ್ಲು ನವ್ಲು ನವ್ಲು, ಉಯ್ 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 ಉಯ್. ಲೋ ತಿನ್ನಿಸ್ಬೇಡ್ರಿ ಕಣ್ರಯ್ಯ, ನಡೀರಯ್ಯೋ ನಡೀರಿ. ಅಣ್ಣಂದ್ರು ಬರ್ತಾರೆ ಬರ್ತಾರೆ ಬರ್ತಾರೆ, ಇಬ್ರು ಬಂಡೀಪುರ್ ಮೋಡ್ಗೆ ಹೋಗ್ಬಿಟ್ಟವ್ರೆ. ಅದಕ್ಕೆ ಆರ ನೋಡ್ದೆ, ಮುಂದೆ ಹೋಗ್ರಿ ಮುಂದೆ ಹೋಗ್ರಿ ಅಂತ.
ನಾನು ಹಾರನ್ ಹೊಡೆದಿದ್ದ. ಹಾಂ, ನಾನು ಹೇಳಿದ್ ಕೇಳಿಸಿಲ್ಲ, ಬಟ್ ಹಾರನ್ ಹೊಡೆದಿದ್ದು ಗೊತ್ತಾಯ್ತು ಅವನಿಗೆ. ಹಾಂ, ಹಾರನ್ ಹೊಡೆದಿದ ತಕ್ಷಣ ಹೊಡೆದ್ಬಿಟ್ಟ. ಅವನೇನು ಅನ್ಕೊಂಬಿಟ್ಟ, ಫಾರೆಸ್ಟ್ ಅವ್ರು ಯಾರೋ ಬಂದು ಹಾರನ್ ಹೊಡಿತಾವ್ರೆ ಅನ್ಕೊಂಡ. ತಪ್ಪು ಬೈ, ಮಾಡಬಾರ್ದು ಅಲ್ಲ. ಪ್ರಾಣಿಗಳಿಗೆ ಊಟದ ದಿಕ್ಕಿಲ್ದೆ ಹಿಂಗೆ ಕಾಡಲ್ಲಿ ಇದು ಮಾಡಿರ್ತಾರೇನು? ಹಾಂ ಹಾಂ, ಅದೇನು ಸಿಟಿಲಿ ಆಯ್ತಾ ಏನೋ ಊಟ ಹಾಕೋಣ ಬಿಡಪ್ಪ, ಅದು ಕಾಡಿಲ್ಲ ಅನ್ನೋಕ್ಕೆ. ನಾವೇ ಅದ್ರ ಟೆರಿಟರಿಗೆ ಬಂದಿದ್ದೀವಿ. ಹಾಂ, ಭಯ ಅಲ್ಲ ಬೈ, ಬರಲ್ಲ. ಹಂಸಿದೆ ಇಲ್ಲಿ, ಹುಷಾರು. ನೋಡಿ ಸ್ನೇಹಿತರೆ, ಆನೆಗೆ ಸ್ನಾನ ಮಾಡಿಸ್ತಾ ಇದ್ದಾರೆ ಇಲ್ಲಿ.
ಆರಾಮಾಗಿ ಮಲಗೈತೆ.
ಅಟ್ಲೀಸ್ಟ್ ಹಿಂಗಾರು ಸಿಕ್ತು ಆನೆ ನೋಡೋ ಭಾಗ್ಯ
ಸುಖ ಪುರುಷ
ಗುರು. ಅಟ್ಲೀಸ್ಟ್ ಹಿಂಗಾರು ಸಿಕ್ತು ಆನೆ ನೋಡೋ ಭಾಗ್ಯ.
ಅಲ್ಲ, ಆನೆ ಎಷ್ಟು ಸುಖ ಪುರುಷ ನೋಡು.
ನಮ್ಮ ಉಗೇಂದ್ರ ಬೈ ಮುಂದೆ ಹೋಗ್ಬಿಟ್ರು. ಬೈ ಕಾಣಿಸ್ತಾ ಇದೆಯಾ?
ನೋಡ್ರಿ, ಎರಡು ಮಗು ತರ ಕಾಣ್ತೈತೆ.
ಓ ಅಲ್ಲ, ಎಷ್ಟು ಮಗು ಥರ ಮಲಗಿದೆಯಲ್ಲ ಗುರು, ಎದ್ರೆ ರಾಕ್ಷಸ ಅದು. ಹೋಗ್ತಾನೆ ಹೋಗ್ತಾನೆ ಬಿಡಿ ಬೈ, ಹೋಗ್ತಾನೆ. ಅಲ್ಲೆಲ್ಲ ಹೋಗಿದ್ದಾರೆ ಜನ. ಹಂಗೋಗಿ ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಪಾರ್ಕಿಂಗ್ ಮಾಡಿ ಅಲ್ಲಿ ಆನೆನೂ ನೋಡ್ಬೋದು. ಅಲ್ಲೂ ಆನೆಗಳಿದ್ದು. ಇಲ್ಲೂ ಸೂಪರ್ ಆಗಿದೆ. ನೆಟ್ಫ್ಲಿಕ್ಸ್ದೊಂದು ಸೀರೀಸ್ ನೋಡಿರ್ಬೋದು ಸ್ನೇಹಿತರೆ ನೀವು, the elephant whisperers ಅಂತ. ಅದು ಇಲ್ಲೇ ಮಾಡಿರೋವಂಥದ್ದು ಇದು. ಆ ಕಡೆ ಇದೆ ಬೈ ರೂಟ್, ಆ ಕಡೆ ಕನ್ನೂರ್ಗೆ ಹೋಗುತ್ತಲ್ಲ, ಆ ಕಡೆ ಇನ್ನೊಂದು ರೂಟು. ಬೈ ಹೋಗ್ಬರೋಣ. ಮುಂಚೆ ಇಲ್ಲಿ ಬಂದಾಗ ಅಲ್ಲಿ ಒಳಗಡೆ ಆನೆ ತಲೆ ಮೇಲೆ ಮಣ್ಣು ಹಾಕೊಂತ ಇತ್ತು. ದಿಮ್ಮಮ್ಮಲ್ಲಿ ಆನೆ. ಓ ನವಿಲು, ಏನ್ ಬೇಜಾನ್ ನವಿಲು ಸಿಗ್ತಾ ಇದೆ. ಏ ನವಿಲೇ ನವಿಲೇ, ಬರೀ ಫುಲ್ ರವಿಚಂದ್ರನ್ ಮೋಡ್ ಹೋಗ್ಬಿಟ್ಟಿದ್ದೀವಿ ಇವತ್ತು. ಹೌದು ಹೌದು ಹೌದು, ಅವು ಗ್ಯಾರಂಟಿ. ನೋಡಿ ಇಲ್ಲೊಂದು ಒಂದು ಯಾವುದೋ ಜಿಂಕೆ, ಮಾರಿ ಕೆಂಚ. ಎಲ್ಲಣ್ಣ ಎಲ್ಲಣ್ಣ ಬರ್ತಾ ಇದೆಯಾ? ಎಲ್ಲಿ ಬರ್ತಿದ್ಯಾ? ಎಲ್ಲಿ ಬರ್ತಿದ್ಯಾ? ಬಾ ಹಿಂದೆ. ಗೂಬೆ ನನ್ನ ಮಗನೇ.
ಇದೇ ನಾನು ಹೇಳಿದ್ದು ಗುರು.
ಓ ಇವನು ಯಾವನೋ ಹಿಂದೆಗಡೆ ಎಸ್ ಕ್ರಾಸ್ ಅವನು ಹಂಗೆ ಬರ್ತಾವನೆ ರೈಟ್ಗೆ. ಅದೇ ಅಂದ ಎಲ್ಲಿ ಬರ್ತಿದ್ಯಾ ಅಂತ ಕೇಳಿದೆ.
ಅದೇನು ಬಾಯ್ ಆ್ಯಂಬುಲೆನ್ಸ್ ಹಂಗೆ ಆಕ್ಸಿಡೆಂಟ್ ಆಗೈತೆ. ಹಾಂ ಸ್ನೇಹಿತರೆ, ಇವಾಗ ಎಂಥ ಕೆಲಸ ಆಗಿತ್ತು ಅಂದರೆ ಸ್ವಲ್ಪ ಉದರ ಬಾಧೆಯ ಸಮಸ್ಯೆ ಉಂಟಾಗಿತ್ತು ನನಗೆ. ಅದೇನು ಅಂತ ಗೊತ್ತಿಲ್ಲ. ಫಸ್ಟ್ ಟೈಮ್ ಈ ಥರ ಹಿಂಗೆ ಆಚೆ ಬಂದ್ಬಿಟ್ಟು ಈ ಥರ ರೆಸ್ಟ್ ರೂಮ್ ಪ್ರಾಬ್ಲಮ್ ಆಗಿದ್ದು. ಓ, ಎಲ್ಲ ಒಳಗೆಲ್ಲ ಆನೆಲದ್ದಿ ಭಯ. ಹಾಂ, ಇಷ್ಟು ಪ್ರಾಬ್ಲಮ್ ಆಗಿತ್ತು. ನಮ್ಮ ಬಾಯ್ಸ್ನ ಒಂದು 10 ನಿಮಿಷ ಕಾಯಿಸ್ಬಿಟ್ಟೆ. ಆನೆ ಕ್ರಾಸ್ ಆಗಿದೆ ಬೇಜಾನು. ಹೌದು, ಹೋಗಪ್ಪ ಸ್ವಾಮಿ. ಬಾಯ್ ಹುಷಾರು. ಅವ್ನು ಇವತ್ತೆಲ್ಲ ಹೋಗ್ತಾ ನಿಮ್ಮಲ್ಲೇ ಅದವನು. ತಳ್ಕೊಂಡು ಹೋಗಕ್ಕೆ ಹೇಳ್ಬೇಕು, ತಳ್ಕೊಂಡು ಹೋಗು ಮಗ, ಯಾಕೆ ಪೆಟ್ರೋಲ್ ವೇಸ್ಟ್ ಮಾಡ್ತೀಯ? ಹಾಂ ಹಾಂ, ಇಲ್ಲಿ ನೋಡಿ, ಇದೇ ಯಾವುದೋ ಸ್ಪಾಟ್ ಚೆನ್ನಾಗಿದೆ. ಓ, ಬಟ್ಟೆ ಅಂಗಡಿ. ಥೋ, ರಾಮರಾಜ್ ಶಿವ ಟೆಕ್ಸ್ಟೈಲ್ಸ್. ಸೊ ಸ್ನೇಹಿತರೆ, ಇವಾಗ ವೆಲ್ಲಿಂಗ್ಟನ್ ಹತ್ರ ಹೋಗ್ತಾ ಇದ್ದೀವಿ. ಇನ್ನೊಂದು 20 ನಿಮಿಷ ಇರ್ಬೋದು ಮ್ಯಾಕ್ಸ್ ಟು ಮ್ಯಾಕ್ಸ್. ಸೊ ಮಾಮೂಲಿ ನಿಮಗೆ ಗೊತ್ತೇ ಇದೆ, ಒಳಗಿಂದ ರೆಕಾರ್ಡ್ ಮಾಡೋಂಗಿಲ್ಲ, ಯಾಕಂದರೆ ಅದು ಮಿಲ್ಟ್ರಿ ಕ್ಯಾಂಪಸ್ಸು. ನೀವು ಏನೋ ಹೋಗೋದಲ್ಲ ಆಗೋಲ್ಲ ಹಂಗೆ ಹಿಂಗೆ ಎಲ್ಲ ಹೇಳ್ಬೇಡಿ, ರೂಲ್ಸ್ ಫಾಲೋ ಮಾಡಬೇಕು. ಆದರೆ ಸೈನಿಕರ ಹತ್ರ ಕಿರಿಕ್ ತಗೊಳ್ಳೋದು ತುಂಬ ಕಷ್ಟ, ಅದಕ್ಕಾಗಿ ರೆಸ್ಪೆಕ್ಟ್ ಮಾಡಲೇಬೇಕು. ಸೈನಿಕಗೆ ರೆಸ್ಪೆಕ್ಟ್ ಮಾಡಿದ್ರೆ ಇಡೀ ದೇಶಕ್ಕೆ ರೆಸ್ಪೆಕ್ಟ್ ಮಾಡ್ದಂಗೆ ಅನ್ನೋದು ನನ್ನ ಮನೋಭಾವನೆ. ಅದಕ್ಕೆ ಇವತ್ತು ಸಂತೋಷ್ ಅಣ್ಣನ ಬರ್ತ್ಡೇ, ಕೇಕ್ ಕಟ್ಟಿಂಗ್ಸು ಫಿಟ್ಟಿಂಗ್ಸು ಎಲ್ಲ ಇವತ್ತು ನೈಟು. ಓ, ಇನ್ನೊಂದಿಬ್ರು ಕೂತ್ಕೊಳ್ರು. ಕೋಳಿ ಫಿಟ್ಟಿಂಗ್, ಕೋಳಿ ಕಟ್ಟಿಂಗ್ಸು, ಕೇಕ್ ಕಟ್ಟಿಂಗ್ಸು, ತೀರ್ಥದ ಬಾಟ್ಲು ಕಟ್ಟಿಂಗ್ಸು. ನಾನು ಕಟ್ಟಿಂಗ್ಸ್ ಮಾಡಲ್ಲ, ನಮ್ಮ ಇನ್ನೊಬ್ರು ಪುನೀತ್ ಕಟ್ಟಿಂಗ್ಸ್ ಮಾಡ್ತಾರೆ. ಇವಾಗ PAKASURAN MALAI ಹತ್ರ ಬಂದಿದ್ದೀವಿ. ನೋಡಿ ಧೂಳು ಎಷ್ಟಿದೆ. ಓಯ್, ಏನೋ ಧೂಳು ಐತು. ಸೊ ಸಂತೋಷ್ ಅವರು ಆ್ಯಸ್ ಯೂಶುವಲ್ ಲೇಟ್ ಲತೀಫು, ಪಾಪ ಅಲ್ಲಿ ಸಿಗಾಕೊಂಡವ್ರೆ ಮೇಲೆ ಎಲ್ಲೋ ಟ್ರಾಫಿಕಲ್ಲಿ. ಸ್ನೇಹಿತರೆ, ಎಲ್ಲ ರೋಡೆಲ್ಲ ಕೆರೆದ್ಬಿಟ್ಟಿದ್ದಾರೆ, ಇಷ್ಟ ಬಂದಂಗೆ ಹೋಗೋಕ್ಕಾಗಲ್ಲ, ಆರಾಮಾಗಿ ಹೋಗ. ಓ, ಅದಕ್ಕೇನಾ 25 ನಿಮಿಷ ತೋರಿಸ್ತಾ ಇರೋದು ಅದು. ಸರಿ ಸರಿ. ಓ, ಫುಲ್ಲು ಮಣ್ಣು ಗುರು, ಏನು ಗುರು ಇದು, ಥೂ. ಅಲ್ಲ, ನಾವು ಬರೋ ದಿವಸನೇ ನನ್ನ ಮಕ್ಳು ಕೆರಿಬೇಕಾ ರೋಡ್ನ? ಎಲ್ಲ ಎಳೆದ್ಬಿಟ್ಟವ್ರು ಗುರು. ನನ್ನ ಫ್ರಂಟ್ ಟೈರ್ ಬೇರೆ ಫುಲ್ ಹೋಗಿದ್ಯಾ, ಫ್ರಂಟ್ ಬ್ರೇಕ್ ಹಿಡಿದ್ರೆ ನನ್ನ ಕತೆ ಮುಗೀತು.
ಎಲ್ಲಿ ಹೋಗ್ತೀಯ ಹೇಳು ನೀನು? ಇನ್ನು ಹೆಸರು ಚೇಂಜ್ ಮಾಡ್ಕೊಂಬಿಡು ಮಾಮ್, ಸಂತೋಷ್ ಸುಬ್ರಹ್ಮಣ್ಯ ಬೇಡ, ಲೇಟ್ ಲತೀಫ್ ಸುಬ್ರಹ್ಮಣ್ಯ ಅಂತ ಇಕ್ಕೊಬಿಡು. ಏನು ಹೇಳು, ಲೇಟ್ ಎಷ್ಟು ಫಾಸ್ಟ್ ಇರಬೇಕು ಇಲ್ಲಿಂದಾನೆ. ಬನ್ನಿ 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 ಬನ್ನಿ. ಇಲ್ಲಿರೋರೆಲ್ಲ ವ್ಲಾಗೆಲ್ಲ ತುಂಬ 2 ವರ್ಷ 1 ವರ್ಷ ಹಿಂದೆ ಮಾಡಿದವ್ರಲ್ವಾ ಬೈ. ನಮ್ಮ ಸಂತೋಷ ಎಲ್ಲಿದೀಯಪ್ಪ ಸಂತೋಷ? ಓ ಭಯ, ಇಲ್ಲೊಂದು ಸ್ವಲ್ಪ ಹುಷಾರಾಗಿ ಇಳಿಸಿ ಕೇಳಿ ಭಯ ಇವ್ರನ್ನ. ಬ್ರೋ PAKASURAN MALAI okay. ಗಾಡೀಲಿ ಬಂಡೀಲಿ ಹೋಗ ಮುಡಿಯಾದಾ? ಸೊ ಇಲ್ಲಿಂದ 3 ಕಿಲೋಮೀಟ್ರ್ ನಡಿಬೇಕಂತ ಸ್ನೇಹಿತರೆ. ಸೊ ನಮಸ್ಕಾರ ಸ್ನೇಹಿತರೆ, ಇವಾಗ PAKASURAN ಮಲೆಗೆ ಹೋಗ್ತಾ ಇದ್ದೀವಿ. ಏನೋ ಇಶ್ಯೂಸ್ ಆಗಿದೆಯಂತೆ ಸಿಕ್ಕಾಪಟ್ಟೆ ಇಲ್ಲಿ ಎಂಟ್ರಿಗೆ ಅದಕ್ಕೆಲ್ಲ. ಸೊ ನಡ್ಕೊಂಡೇ ಹೋಗ್ತಾ ಇದ್ದೀವಿ. 3 ಕಿಲೋಮೀಟ್ರು ಆರಾಮಾಗಿ ಹೋಗೋಣ. ಬಿಸಿಲು ಅಷ್ಟು ಶಾಖ ಇಲ್ಲ, ಬಿಸಿಲಿದೆ, ಚಳಿ ಇದೆ, ಎರಡೂ ಇದೆ. ಇವಾಗ ನಾನು ಹೆಂಗೆ ಜ್ಯೂಸೆಲ್ಲ ಇಟ್ಕೊಂಡಿದ್ದೀನಿ ಕವರಲ್ಲಿ, ಒಳ್ಳೆ ಊರಿಂದ ಪೇಟೆಗೆ ಹೋಗಿ ತಗೊಂಬರ್ತಾರಲ್ಲ ಎಲ್ಲ, ಆ ಥರ ಮಾಡಿಕೊಂಡು ಹೋಗ್ತಾಯಿದ್ದೀವಿ. ಬಾಯ್ಸ್ ಎಲ್ಲ ಇಲ್ಲಿ ಹೋಗ್ತವ್ರೆ, ಪುನೀತು, ಸಂತೋಷ್ ಅವರು, ಮೇಲೆ ಮುಂದೆ ಉಗೇಂದರ್ ಬೈ ಲೀಡು. ಸೊ ಇದು ನೋಡ್ತಾ ಇದ್ರೆ ನಂಗೆ ಏನು ಅನಿಸ್ತಾ ಇದೆ ಅಂದರೆ, ಕುಂಬೆ ಫಾಲ್ಸ್ ನನ್ನ ಬ್ಲಾಗ್ ನೋಡಿದರೆ ಅದು ಫುಲ್ ಅಡ್ವೆಂಚರಸ್ಸು, ಇದು ಬರೀ ಟ್ರೆಕ್ಕಿಂಗ್. ಯಾಕಂದರೆ ಬಂದಿದ್ದೀವಿ, ಮುಗಿಸ್ಕೋಬೇಕು ಸುಮ್ಮನೆ ಯಾಕೆ. ನೋಡಿ ಆಲ್ರೆಡಿ ಸುಸ್ತಿಳಿತಾ ಇದೆ. ಬಂದಿದ್ದೀವಿ, ಬಂದು ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ, ಮುಗಿಸ್ಕೊಂಡು ಹೋಗೋದೆ. 3 ಕಿಲೋಮೀಟ್ರ್ 1 ಅವರ್ ಏನು ಅಷ್ಟು ಇದಾಗಲ್ಲ, ಮೇಲೆ ಹೋಗಿ ರೆಸ್ಟ್ ಮಾಡ್ಬೋದು. ಅದಕ್ಕೆ ಹೋಗ್ತಾಯಿದ್ದೀವಿ. ಸೂಪರಾಗಿದೆ ಮೇಲೆ, ಡ್ರೋನೆಲ್ಲ ಆರ್ಸಂಗಿಲ್ಲ
ಇಲ್ಲಿ ಬಂದು ಈ ತರ ಒಂದು ಹೆಂಗಿದೆ ಬರ್ಡೇ ಸೆಲೆಬ್ರೇಷನ್?
ನೋಡಿ. ನೋಡಿ ಹೆಂಗಿದೆ ಆ ಕಡೆ ವ್ಯೂ, ಸಕ್ಕತ್ತಾಗಿದೆ. ಹಂಗೆ ನೆಕ್ಸ್ಟ್ ಲೆವೆಲಲ್ಲಿದೆ ಇದು ಜಾಗ ಆ್ಯಕ್ಚುಲಿ. ಬನ್ನಿ ಹೋಗ್ತಾ ಹೋಗ್ತಾ ಸಿಗೋಣ ಸ್ನೇಹಿತೆ. ಬಂದ್ವಿ ಒಂದು ಸ್ವಲ್ಪ ಮೇಲೆ, ಒಂದು 15 ನಿಮಿಷ ಅನಿಸುತ್ತೆ ಮೇಲಕ್ಕೆ ಹೋಗೋಕ್ಕೆ. ಹೆಂಗೆ ಇಳೀತಿದೆ ಅಂದರೆ ಸೂಪು ಒಂದೊಳ್ಳೆ ಸ್ಪಾ. ದಪ್ಪ ಇರೋರು ಒಂದೆರಡು ಟ್ರೆಕ್ಕಿಂಗ್ ಮಾಡಿಬಿಟ್ರೆ, ಹಾಂ ಏನಂತೀರ ಬಾಯ್ಸ್?
0 ಪಾಯಿಂಟ್ ಗಾನ್ ಗಾನ್
ನಾನಲ್ಲ ಎಲ್ಲ ಗೇರ್ಸು ಗೀರ್ಸು ಎಲ್ಲ ಹಾಕೊಂಡು ನಾನು ಬೇರೆ ಈ ಒಣ ಬೂಟು.
ಹಾಕೊಂಡು ಆನೆ ಆನೆ ಕಾಲಿದ್ದಂಗೆ ಇರುತ್ತದು.
ನೊಂದ ಜೀವ ನೊಂದಿರುವ ತನಕ ಅಂತ ಅಂತ ನೋಡಿ ಕಳ್ಮಾಮ ನಿಂತ್ಕೊಂಡು ಇಲ್ಲಿ ಊರ್ದೇ ಊರು ಚಿಂತೆ, ಹಾಂ ಸಾಹೇಬ್ರದೇ ಒಂದು ಚಿಂತೆ. ಸ್ನೇಹಿತರೆ, ಬಂದಿದ್ವಿ ಮೇಲೆ, ಇಷ್ಟು ದೂರ ಹತ್ಕೊಂಡು ಸಿಕ್ಕಾಪಟ್ಟೆ ಎಲಿವೇಶನ್ ಇದೆ ಗುರು, ಅನ್ಕೊಂಡಂಗಲ್ಲ. ನೋಡಿ ಬಾಯ್ಸ್ ಎಲ್ಲ ಸೆವೆನ್ ಹಾಕೊಂಡು. ಭಯ್ಯ ಹೇಗಿದೆಯಪ್ಪ ತಿಪ್ಟೂರ್ ಸಾವ್ಕಾರ?
ಇದು ಬೇಕಿತ್ತ ನಮಗೆ? ಬೇಕಿತ್ತ ಸ್ವಾಮಿ ನಮಗಿದು?
ಹೇಳ್ದೆ.
ಯಾರು ಬೈಕ್ ಹೋಗಿತ್ತೆ ಅಂತ ಕರ್ಕೊಂಬಂದಿದ್ದು?
ಅಯ್ಯೋ ಹಾಂ
ಬೈಕ್ ಹೋಗಿತ್ತೆ ಅಂತ ಕರ್ಕೊಂಬಂದವ್ರು ಯಾರು? ತಡ್ರಿ ತಡ್ರಿ.
ಇಬ್ರು
ಬೈಕ್ ಹೋಗಿತ್ತೆ ಅಂತ ಕರ್ಕೊಂಬಂದವ್ರು ಯಾರು?
ಮೆಜಾರಿಟಿ ನಾನೇ, ನನ್ನ ಮರ್ಯಾದೆ ತೆಗಿಬೇಡ ಇವಾಗ.
ಓ ನೋಡಿ, ಇವರೇ Himalayan Shetty ಅವರು ಬೈಕ್ ಹೋಗ್ಬಿಡುತ್ತೆ ಅಂತೇಳಿ ನಮ್ಮನ್ನ ಕರ್ಕೊಂಬಂದು ಇಲ್ಲಿ ಎಲ್ಲರಿಗೂ ಜ್ಯೂಸ್ ತೆಗಿತಾ ಇದ್ದಾರೆ.
ಏನು ಮಾಡೋದು ಸ್ನೇಹಿತರೆ, ಇಲ್ಲಿ ಬಂದರೆ ಅಲ್ಲ, ಇಲ್ಲಿ ಬಂದರೆ ಇಲ್ಲೊಂದು ಬಾಂಬ್ ಹಾಕಿದ್ರು ಬೈಕಲ್ಲೋ ಇಲ್ಲ ಅಂತ.
PAKASURAN MALAI ನಾನೇ ಫಸ್ಟ್ ಹೇಳಿದ್ದು ಈ ಥರ ಇದೆ ಊಟಿಲಿ ಅಂತ. ಬಟ್ ನಾನು ನೋಡಿದಾಗ ಬಿಟ್ಟಿದ್ರು ಇದು.
ಹೌದೌದು.
ಅಂದ್ರೆ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಯಾರು ವಿಡಿಯೋ ಮಾಡಿಲ್ಲ ಸ್ನೇಹಿತರೆ, ಇದು ಕನ್ನಡದಲ್ಲಿ.
ಹೌದು, ಕನ್ನಡದಲ್ಲಿ ನಾವು 4 ಜನನೇ ಫಸ್ಟು.
ಫಸ್ಟು
ಒಬ್ಬ ಹುಡುಗ ಬಂದಿದ್ದ, ಕ್ಲಾಸಿಕ್ ಗಾಡಿಯವನು. ನಾನು ಯಾವುದೋ ಒಂದು ಬ್ಲಾಗ್ ನೋಡಿದ್ದೆ ಹುಡುಗದು. ಆ ಹುಡುಗ ಬಂದು ವಾಪಸ್ ಹೋಗಿದ್ದಾನೆ, ಇದೆಲ್ಲ ಮಾಡಿಲ್ಲ ಅವನು. ನಾವೇ ಫಸ್ಟು.
ನಾವೇ ಫಸ್ಟ್ ಈಗ ಟ್ರಕ್.
ಯಾರು ಟ್ರೆಕ್ ಮಾಡೋರು ಬಂದರೆ ಇಲ್ಲಿ ಬನ್ನಿ, ಯಾರು ಊಟಿಗೆ ನಿಯರ್ ಬೈ ಬಂದಿದ್ರೆ ಸುಮ್ಮನೆ ಬೈಕ್ ಇಟ್ಕೊಂಡು ಇಲ್ಲಿ ಬರ್ಬೋದು ಅಂತ ಬರಬೇಡಿ. ಬೈಕೆಲ್ಲ ಹೋಗ್ಬೋದು ಆರಾಮ್ಸೆ, ಹಿಂಗಿರೋ ರೂಟಿಗೆ ನಾವು ಹತ್ತಿಸ್ಬಿಡ್ತೀವಿ. ಬಟ್ ನಡ್ಕೊಂಡು ಹೋಗೋದು ಕಷ್ಟ ಗುರು.
ಬಟ್ ನಿದ್ದೆ ಬರ್ತಾ ಇದೆ ಚೆನ್ನಾಗಿಲ್ಲ.
ಕುಂಬೆ ಫಾಲ್ಸು ನೆನಪಾಗ್ತಾ ಇದೆ, ಕಿರಿಕ್ ಗುರು ಎಲ್ಲ ನೆನ್ಸ್ಕೊತಾ ಇದ್ದೀನಿ. ಹಾಂ,
ನೀವು ಹೋಗಿದ್ರ ಸರ್ ಕುಂಬೆ ಫಾಲ್ಸ್?
ಮುಂದೆ ನೋಡ್ತಾ ಇರ್ಬೋದು ನೋಡಿ
ರೆಡ್ ಬುಲ್ ಅಂತ ನಿದ್ರೆ ಬರಲ್ಲ ಅಷ್ಟೇ, ಎನರ್ಜಿ ಬರುತ್ತೆ ಅದು, ನಿದ್ರೆ ಹೊಂಟೋಗುತ್ತೆ.
ಹೆಂಗಿದೆ, ಸಗದಾಗಿದೆ ಅಲ್ಲ,
ರೆಡ್ ಬುಲ್, ಮಾನ್ಸ್ಟರ್, ಸ್ಟಿಂಗ್ ಎಲ್ಲ ಜಸ್ಟ್ ನಿದ್ರೆ, ಕೆಫೀನ್ ಅದು.
ಮಸ್ತ್ ಕಣ್ರಿ. ಮೇಲೆ ಹತ್ಕೊಂಡ್ ಬಂದಿದ್ಕೋ ಸಾರ್ಥಕ.
ಎನರ್ಜಿ ಗಿನರ್ಜಿ
ಬಟ್ ಈ ಬಂದಿರೋ ಜಾಗ ಸ್ವಲ್ಪ ವೈಲ್ಡ್ ಅನಿಮಲ್ಸ್ ಪ್ರಾಬ್ಲಮ್ ಇದೆ, ನೋಡ್ತಾ ಇರ್ಬೋದು. ಅಲ್ಲಿ ನಾವು ನಡ್ಕೊಂಬಂದಿದ್ದ ಜಾಗ ಬಂದ್ಬಿಟ್ಟು ಆ ಮನೆಯಿಂದ ನಡ್ಕೊಂಬಂದಿದ್ದು ನಾವು ಆ್ಯಕ್ಚುಲಿ. ಸೊ ನೋಡಿ ಹೆಂಗಿದೆ,
ಎಲ್ಲರೂ
ಸಖತ್ತಾಗಿದೆ, ಸಖತ್ತಾಗಿದೆ ಗುರು ಜಾಗ ಮಾತ್ರ, ಮಾತಾಡೋಂಗಿಲ್ಲ. ಬಟ್ ಹುಷಾರಾಗಿರ್ಬೇಕಷ್ಟೆ. ಬನ್ನಿ ಹೋಗೋಣ, ಭಯ ಬನ್ನಿ.
ನಡೀರಿ ನಡೀರಿ.
ಬನ್ನಿ ಬನ್ನಿ. ಬನ್ರಪ್ಪ ಬನ್ರಿ, ಹೋಗ್ತಾ ಹಿಡಿತಾ ಬೇಕಾದ್ರೆ ಮಾಡ್ಕೊಂಡು ಬನ್ನಿ.
ನೋಡಿ ಹೆಂಗಿದೆ ಇದೆಲ್ಲ
ಹೂವ ಏನಿದು ಹಂಗಿದೆ ಅದು ನದಿ ಪೌಡ್ರ್ ಆಗಿದ್ದು.
ನೋಡಿ ಅಪ್ಪು, ನೋಡಿ ಹೆಂಗಿದೆ. ಚೆನ್ನಾಗಿ ಓಡಾಡ್ತಾರೆ, ಹುಷಾರಾಗಿರ್ಬೇಕಷ್ಟೆ. ನೋಡಿ ಹಿಂಗಿದೆ ಪಾತಾಳ, ಕೆಳಗೆ ಹೋದರೆ ಏನೂ ಸಿಗಲ್ಲ. ಎಷ್ಟು ದೂರ ಹತ್ಬೇಕಪ್ಪ ಹಿಂಗೆ ಶಿವ, ಸಾಕು ಸಾಕಾಗುತ್ತೆ. ಸಂತೋಷ, ಬೇಗ ಬಾರಪ್ಪ.
ಹಾಂ, ನೀ ಆ ಕಡೆ ಹೋಗು.
ಇಲ್ಲಿ ಜೀವಗಳು ಹೋಯ್ತಾವೆ, ಇವಾಗ ಫೋಟೋ ಚಿಂತೆ. ಸೊ ಸ್ನೇಹಿತರೆ, ಹೊಟ್ಟಿದ್ವಿ.
ಇದು 1 ಇಯರ್ ಅಂತ ಟ್ರೈನಿಂಗ್ ಕೇಳ್ತಾರಲ್ಲ, ಇದೊಂದು ಕ್ಯಾಂಪು, ಇನ್ನೊಂದು ಕ್ಯಾಂಪು, ಇನ್ನೊಂದು ಬಂದು ಜಮ್ಮು.
ಯಾಕೋ ತುಂಬ ಡೇಂಜರ್ ಅನಿಸ್ತಿದೆ ಮೇಲೆ. ಆಮೇಲೆ ಕರಡಿದು ಸ್ವಲ್ಪ
ಸೂಚನೆಗಳು
ಇದೆಲ್ಲ ನೋಡಿದ್ವಿ, ಪಿಕಾಣಿಗಳು
ಬ್ಯಾಂಗ್ಳೂರಲ್ಲಿ ಒಂದಿದೆ.
ಅಲ್ಲ, ಈಗ ಇಲ್ಲಿಗೆ ಔಟರ್ಸ್ ಅಲ್ಲ.
ಫ್ರೆಶ್ಶು ಇಕ್ಕೊಂಡು ಇಕ್ಕೊಂಡು ಹೋಗಿದೆ.
ಇದು ಆ್ಯಕ್ಚುಲಿ ನಾವು ಗೆಸ್ಟ್, ಅವ್ರಿಗೆ ಗೆಸ್ಟ್.
ಬೇಡ, ಯಾಕಂದರೆ ಮನೆಯವರು ನಮ್ಮನ್ನು ನಂಬ್ಕೊಂಡಿದ್ದಾರೆ, ರಿಸ್ಕ್ ಬೇಡ.
ಈಗ ಅಲ್ಲಿ ವರ್ಕ್ ಮಾಡ್ತಾ ಇರೋರಿಗೆ ನಾವು ಗೆಸ್ಟು. ಹಾಗಾಗಿ ಅಲೋ ಇಲ್ಲಿ. ನೆಕ್ಸ್ಟ್ ವೀಕ್ ತಿರ್ಗಾ ಬರ್ತಾ ಇದೀನಿ.
ಯಾರು ಬರೋರಿದ್ರೆ ಹುಷಾರಾಗಿ ಬನ್ನಿ.
ಫ್ಯಾಮಿಲಿ ಬರ್ತಾ ಇದ್ದಾರೆ.
ನೋಡಿ
ಅಲ್ಲಿ ಇದಾರಲ್ಲ 3 ಜನ ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ಫುಲ್ಲು ಎಲ್ಲರೂ ಬರ್ತಾ ಇದ್ದಾರೆ.
ಇಲ್ಲಿ ಈ ಥರ ಇಲ್ಲಿ ಇಲ್ಲಿ
ತಿರ್ಗಾ ನಾನು ಬರ್ತೀನಿ.
ಫುಲ್ಲು ಕಣಿ.
ಓಕೆ,
ಸೊ ಬೇಡ ರಿಸ್ಕು, ಹೋಗೋಣ. ಇದೊಂದು ಅಪ್ಪು ಇಳಿದ್ಬಿಟ್ರೆ ನೆಮ್ಮದಿಯಾಗಿ ಹೋಗೋದು.
ನಮಗೇನು ಮನೇಲೇ ಇರೋದು.
ಸಂತೋಷ್ ಅವ್ರ ಮನೆ ಹತ್ರ ಹೋಗಿ ಉಳ್ಕೊಳ್ಳೋದೆ ಅಷ್ಟೇ ಕೆಲಸ ಇರೋದು.
ಮನೇಲಿ ಅಲ್ಲ, ಮನೇಲಿ ಇದ್ರೆ ನಮಗೆ
ಸಖತ್ ಟಾಸ್ಕ್ ಗುರು ಇದು. ಇನ್ನು ಇದಾಯಿತು, ಇನ್ನು ಗ್ರಾವೆಲ್ ರೋಡ್ ಇಳಿಸ್ಬೇಕು.
ಅದೇನೇ ಇರೋದು, ಅವ್ರನ್ನ ಕ್ಲೀನ್ ಮಾಡ್ಕೊಂಡು ಹೋಗಿದ್ರೆ ನಮ್ಮ ಅದೃಷ್ಟ.
ಈ ಥರ ಓಡಾಡ್ಕೊಂಡು ಹೆಂಗೆ.
ಓ, ಕ್ಲೀನ್ ಮಾಡ್ಕೊಂಡು ಹೋಗ್ತಿದ್ರಾ?
ಅದು ಅದೇ ತಾನೇ ಬಿಸಾಕ್ತಿದ್ದಿರೋದು.
Okay okay.
ಅಪ್ಪ, ಇರಿ ಸರ್.